ಅನ್ನೋ ಒಂದು ಆಶೆ ಭಾವನೆ ಇದೆ ಸರ್.
ಈಗ ಮತ್ತೆ ಹಾಲಿ ಎಂಪಿಗಳಿಗೆ ಕೊಟ್ಟರೆ ಅವ್ರು ಗೆಲ್ಲುವ ಕುದುರೆ ಅಲ್ಲ ಅಂತೀರಾ?
ಇಲ್ಲ, ಗೆಲ್ಲಕ್ಕೆ ಕುದುರೆ ನಾನು ಅಲ್ಲ ಅಂತ ಹೇಳ್ತಾ ಇಲ್ಲ ಸರ್. ನನಗೆ ನನ್ನ ಆತ್ಮವಿಶ್ವಾಸ ಇದೆ, ನನಗೆ ಟಿಕೆಟ್ ಕೊಡ್ತಾರೆ ಅಂತೇಳಿ.
ಈಗ ಅವರು ಸಿಟ್ಟಿಂಗ್ ಇದಾರೆ, ಮೂರು ಕಂಟಿನ್ಯೂ ಗೆಲ್ಕೋತ ಬಂದಾರೆ, ಸೋಲಿಲ್ಲ ಒಟ್ಟೆ. ಮತ್ತು ಅವ್ರೇನು ಅಷ್ಟೇನು ವಯಸ್ಸಾಗಿಲ್ಲ. ಆ ರೀತಿ ಇಟ್ಕೊಂಡ್ರೆ ಮತ್ತೆ ಅವ್ರು ಕೊಟ್ಟರೆ ಏನು ತಪ್ಪಾಗ್ತೈತೆ ಅಂತ ಕೇಳ್ತಾರೆ ಅವ್ರು ಜನ.
ಇಲ್ಲ, ಅಲ್ಲ, ಕೆಲವರಿಗೆ ಸಾಕಷ್ಟು ಜನ ಈಗ 8ರಿಂದ 10 ಜನ ಗೆದ್ದವರಿಗೆ ಟಿಕೆಟ್ ಮಿಸ್ ಮಾಡ್ತಾಯಿದ್ದಾರೆ, ಅಂದರೆ ಕೊಡೋಂಗಿಲ್ಲ ಅಂತ ಭಾವನೆ ಇದೆ ಸರ್. ವಯಸ್ಸಿನ ಕಾರಣ ಆಗಿರ್ಬೋದು ಅಥವಾ ಬೇರೆ ಬೇರೆ ಕಾರಣ ಆಗಿರ್ಬೋದು. ಆ ಒಂದು ನಿಟ್ಟಿನಲ್ಲಿ ಅವ್ರಿಗೆ ಚೇಂಜ್ ಆಗ್ಬೋದು ಅಂತ ನಾನು ಅಂದ್ಕೊಂಡಿದ್ದೀನಿ ಸರ್.
ಈಗ ಪಕ್ಷದಿಂದ ನಿಮ್ಗೆ ಸಿಕ್ಕಿಲ್ಲ ಅಂದ್ರೆ ಮತ್ತೆ ಬೇರೆ ಪಕ್ಷಕ್ಕೆ ಹೋಗ್ತೀರಿ?
ಇಲ್ಲ ಇಲ್ಲ, ಪ್ರಶ್ನೆಯೇ ಇಲ್ಲ. ನನ್ನ ಪಕ್ಷದಲ್ಲಿ ನಾನು ಈ ಪಕ್ಷ ನಂಬ್ಕೊಂಡು ಬಂದಿದ್ದೀನಿ, ಈ ಪಕ್ಷದಲ್ಲೇ ಇರ್ತೀನಿ.
ಈಗ ನೀವು
ನನ್ನ ಟಿಕೆಟ್ ಕೊಟ್ಟರು ಈ ಪಕ್ಷದಲ್ಲಿ ಇರ್ತೀನಿ, ಕೊಡದೇ ಇದ್ದರೂ ಇದೇ ಪಕ್ಷದಲ್ಲಿ ನಾನು ಕಾರ್ಯಕರ್ತನಾಗಿ ಕೆಲಸ ಮಾಡ್ತೀನಿ.
ನೀವೀಗ ಇದಕ್ಕೆ ರಾಜೀನಾಮೆ ಕೊಟ್ಟು ಪಕ್ಷ ಸೇರುವಾಗ ಯಾವ ಭರವಸೆಯನ್ನು ನಿಮಗೆ ಕೊಟ್ಟಿದ್ರು? ನೀವು ಯಾವ ಬೇಡಿಕೆ ಮೇಲೆ ಸೇರಿದ್ರಿ ಪಕ್ಷಕ್ಕೆ, ಬಿಜೆಪಿ ಪಕ್ಷ?
ನಾನು ಪಕ್ಷ ಸೇರಬೇಕಾದ್ರೆ ಯಾವುದೂ ಬೇಡಿಕೆ ಮಾಡಿಲ್ಲ ಸರ್. ನಾನು ಸಾಮಾನ್ಯ ಕಾರ್ಯಕರ್ತನಾಗಿ ಪಾರ್ಟಿಯಲ್ಲಿ ದುಡಿತೀನಿ. ಸಂದರ್ಭ ಅಂದರೆ ನನಗೆ ನೀವು ನನ್ನ ಅಲ್ಲಿ ಮೀಸಲು ಕ್ಷೇತ್ರದಲ್ಲಿ ನಾನು ಪ್ರಯತ್ನ ಮಾಡ್ತೀನಿ ಅಂತ ಹೇಳಿದ್ದೆ. ನಿಮ್ಮ ಜೊತೆ ನಾವು ಯಾವತ್ತೂ ಪಾರ್ಟಿ ನಿಮ್ಮ ಜೊತೆ ಇರ್ತದೆ, ನೀವು ಪಕ್ಷದ ಜೊತೆ ಇರ್ರಿ ಅಂತ ಅಷ್ಟು ಹೇಳಿದೆ ಸರ್.
ಲಾಸ್ಟ್ ಬಾರಿ ನಿಮಗೆ ಟಿಕೆಟ್ ತಪ್ಪಲಿಕ್ಕೆ ಕಾರಣ ಕಾಣದ ಕೈಗಳು ಅಂದಲ್ಲ, ಅದು ಯಾವ ನಿಮ್ಮಲ್ಲೇನಾ ಅಥವಾ ಹೊರಗಡೆ?
ನಮ್ಮ ಪಕ್ಷದವರೇ ಸರ್, ನಮ್ಮ ಪಕ್ಷದವರೇ ನನ್ನ ಟಿಕೆಟ್ ತಪ್ಪಿಸಿದ್ದು. ಜಿಲ್ಲೆಯ ಎಲ್ಲ ಹಿರಿಯ ರಾಜಕಾರಣಿಗಳು.
ಮತ್ತು ಅವರೇ ಈ ಸಾರಿ ಟಿಕೆಟ್ ತಪ್ಪಿಸೋದಿಲ್ಲ ಅಂತ ಏನು ಗ್ಯಾರಂಟಿ?
ನೀವೇ ಹೇಳಿದ ಕಾರಣದ ಹೆಸರು ಹೇಳ್ತಾ ಇದ್ರಲ್ಲ.
ಅಂದರೆ ಅದಕ್ಕೆ ನಾವು ಟಿಕೆಟ್ ತಪ್ಪಿಸ್ಬೇಕಂದ್ರೆ ನಮ್ಮನ್ನು ಯಾರು ಟಿಕೆಟ್ ತಪ್ಪಿಸಿದ್ದಾರೆ ಅವ್ರ ಟಿಕೆಟ್ ನಾವು ತಪ್ಪಿಸ್ಬೇಕಂತ.
ನಿಮ್ಮಲ್ಲಿ ಪಕ್ಷದಲ್ಲಿ ಐತಿ, ಭಾಳ ಒಡಕೈತಿ. ಅವ್ರ ಪಕ್ಷ, ಅವ್ರ ಕಾಲು ಇಲ್ಲಿ ನೀವು ಹೇಳ್ತೀರಿ, ನಿಮ್ಮ ಕಾಲು ಅವ್ರು ಹೇಳಾಕ್ತಾರ ಅಂದ್ರೆ ಇದು ನಡೀತೈತಿ.
ಒಡಕೇನಿಲ್ಲ ಪಕ್ಷ ಅಲ್ಲಲ್ಲ, ಪಕ್ಷ ಯಾರ ಕಾಲಲ್ಲಿ ಇರ್ತದೆ. ಪಕ್ಷದಲ್ಲಿ ಕಾರ್ಯಕರ್ತರು ಒಂದು ಬಲಾಢ್ಯವಾದಂಥ ಸಂಖ್ಯೆ ಅದ. ಎಲ್ಲ ಕಾರ್ಯಕರ್ತರು ಗಟ್ಟಿಯಾಗಿ ಕೆಲಸ ಮಾಡ್ತೀವಿ. ಹಾಗಾಗಿ ಇದು ಆಕಾಂಕ್ಷಿಗಳಾಗೋದು ಒಂದು ರಿಸರ್ವ್ ಕಾನ್ಸ್ಟಿಟ್ಯೂನ್ಸಿ ಒಳಗೆ ಇದು ನಡೀತದೆ ರೀ, ನಾನು ಮುಂದೆ ಹೋಗ್ಬೇಕು, ನೀನು ಮುಂದೆ ಹೋಗ್ಬೇಕಂತೇಳಿ. ಬಟ್ ಯಾರಿಗೆ ಪಾರ್ಟಿಯವರು ನಿರ್ಧಾರ ಮಾಡ್ತಾರೆ ಅದ್ರ ಜೊತೆ ನಾವೆಲ್ಲರೂ ಕೂಡ ಹೋಗ್ತೀವಿ.
ಸರ್, ಈಗ ಹೇಳಿದ್ರಿ ನೀವು ಹೋದ ಸತಿ ನನಗೆ ಪಕ್ಷ ಟಿಕೆಟ್ ತಪ್ಪಿಸಿದವರಿಗೆ ನಾನು ತಪ್ಪಿಸ್ಬೇಕು ಅನ್ನೋ ಉದ್ದೇಶಕ್ಕಾಗಿ ಅಂತ, ಅಂದರೆ ಸಂಸದರೇ ನಿಮ್ಮ ಟಿಕೆಟ್ ತಪ್ಪಿಸಿದ್ದ ಅಂತ.
ಇಲ್ಲ, ಒಟ್ಟಾರೆ ಹಿರಿಯ ರಾಜಕಾರಣಿಗಳು ನಮ್ಮ ಜಿಲ್ಲೆಯಿಂದ ನಮಗೆ ನಾವು ತಿಳ್ಕೊಂಡಿದ್ದ ಮಟ್ಟಿಗೆ ನಮ್ಮ ಟಿಕೆಟ್ ತಪ್ಪಕ್ಕೆ ಎಲ್ಲ ಹಿರಿಯ ನಾಯಕರ ಒಪ್ಪಿಗೆ ಇತ್ತು, ನನಗೆ ಟಿಕೆಟ್ ಕೊಡ್ಬೇಕಂತೇಳಿ. ಗೆಲ್ಲುವುದಂಥೇಳಿ ಎಲ್ಲ ಸಮೀಕ್ಷೆಗಳ ಆಧಾರದ ಮೇಲೆ ನಮ್ಮ ಸ್ಟೇಟ್ ಇಂಟಾಗಿರ್ಬೋದು ಅಥವಾ ನ್ಯಾಷನಲ್ ಇಂಟಾಗಿರ್ಬೋದು ಎಲ್ಲ ಮಾಹಿತಿನೂ ಕಲೆಕ್ಟ್ ಮಾಡಿಕೊಂಡೆ ನಾನು ಟಿಕೆಟ್ ಕೊಡ್ಬೇಕಂತೇಳಿ ಅವ್ರ ನಿರ್ಧಾರ ಇತ್ತು. ಮತ್ತೇನೋ ಹಂಗೆ ನಮ್ಮ ಟೈಮ್ ಖರಾಬು ಅಂತ ಗೊತ್ತಿಲ್ಲ, ಬಟ್ ಕೆಲವರ ಕುತಂತ್ರದಿಂದ ನನ್ನ ಟಿಕೆಟ್ ಮಿಸ್ ಆಗಿದೆ ನಿಜ.
ಅದೇ ಗೋಪಾಲ್ ಕಾರಜೋಳ ಅವ್ರಿಗೂ ಅದೇ ಕುತಂತ್ರದಿಂದ ತಪ್ಪಿಸಿದ್ರು, ಇಲ್ಲಿಕಂದ್ರೆ ಅವ್ರು ನಿಂತಿದ್ರೆ ಗೆದ್ದು ಪಕ್ಕ ಗೆಲ್ತಿದ್ರು ಅಂತ ಹೇಳ್ತಾರೆ.
ಅಲ್ಲ, ನಾ ಹೇಳ್ತೀನಲ್ರಿ, ಗೋಪಾಲ್ ಕಾರಜೋಳ ಅವ್ರಿಗೆ ಕೊಟ್ಟರು ಗೆಲ್ತಿದ್ರು, ಮಹೇಂದ್ರ ನಾಯ್ಕ ಕೊಟ್ಟರು ಗೆಲ್ತಿದ್ರು. ಹೊಸಬರು ಏಕ್ದಮ್ ಈ ಕ್ಷೇತ್ರಕ್ಕೆ ಸಂಬಂಧ ಇಲ್ಲಾರ್ದವ್ರಿಗೆ ಕೊಟ್ಟಿದ್ರಿಂದ ಸ್ವಲ್ಪ ನಮಗೆ ಹಿನ್ನಡೆ ಆಯಿತು. ಯಾಕಂದ್ರೆ ಆ ಶಾರ್ಟ್ ಟೈಮ್ನಾಗ ಅವ್ನಿಗೆ ಎಲ್ಲ ಕಡೆನೂ ಪಾಪ ಹೋಗಿ ರೀಚ್ ಆಗೋಕ್ಕಾಗಲಿಲ್ಲ. ಮತ್ತು ಯಾರು ಜವಾಬ್ದಾರಿ ತೊಗೊಂಡು ಬಂದಿದ್ರು, ನಾವು ಇದನ್ನು ಗೆಲ್ಸೇ ಗೆಲ್ಲಿಸ್ತೀವಿ, ಇದನ್ನು ನಾವೆಲ್ಲ ಮೂಲಗಳಿಂದ ನಾವು ಅವ್ರಿಗೆ ಸಹಾಯ ಮಾಡ್ತೀವಿ ಅನ್ನೋರು, ಅವ್ರು ಯಾರೂ ಮುಂದೆ ಬರಲಿಲ್ಲ.
ಈಗ ಚುನಾವಣೆಗೆ ಏನು ಸಿದ್ಧತೆ ಮಾಡಿದ್ರಿ?
ನಾಯಕರು ಯಾರಿಗಾದ್ರೂ ಭೇಟಿಯಾಗಿದ್ರು
ಸರ್?
MP ಟಿಕೆಟ್ಗಾಗಿ ನೀವು ಕೇಂದ್ರ ನಾಯಕರಿಗೆ ಈಗಾಗಲೇ ಯಾರಿಗಾದ್ರೂ ಭೇಟಿಯಾಗಿದ್ರು?
ಭೇಟಿಯಾಗಿದ್ದು ಸರ್. ಅದೇ ಕೇಂದ್ರ ನಾಯಕರಿಗೆ ಭೇಟಿಯಾಗಿದ ನಂತರ ಅವರು ಗ್ರೀನ್ ಸಿಗ್ನಲ್ ಕೊಟ್ಟ ನಂತರ ನಾನು ಇವತ್ತು ಮಾಧ್ಯಮದ ಮುಂದೆ ಬಂದೆ ತಮ್ಗೆ ಹೇಳ್ತಾ ಇರೋದು ಸರ್. ಇಲ್ಲಾಂದ್ರೆ ನನಗೆ ಭಾಳಷ್ಟು ಜನ ಫೋನ್ ಮಾಡಿ ಮಾಡಿ ಯಾಕ್ರಿ ಸುಮ್ ಕೂತೀರಿ, ಯಾಕ್ರಿ ಸುಮ್ ಕೂತೀರಿ ಅಂತ ಕೇಳ್ತಾಯಿದ್ರು.
ಸಕಾರಾತ್ಮಕವಾಗಿ
ಸೊ ಎಲ್ಲಿಯವ್ರಿಗೆ ನಾವು ಹಿರಿಯರಿಗೆ ಭೇಟಿಯಾಗಿ ನಮ್ಮ ಏನು ಪಕ್ಷದ ವರಿಷ್ಠರು ಅದಾರ ಅವ್ರಿಗೆ ಭೇಟಿಯಾಗಿದ ನಂತರನೇ ಇದು ಮಾಡ್ತಾ ಇರೋದು.
ಸಿದ್ಧತೆ ಏನು ಮಾಡಿದೆ?
ಟಿಕೆಟ್ ಜಿಗಜಿಣಗಿ ಅವರೇ ಮುಂದುವರೆದ್ರೆ ನೀವು ಎಲೆಕ್ಷನ್ ಮಾಡ್ತಿರೋ ಅಥವಾ ದೂರ ಹೋಗ್ತಿರೋ ಹೆಂಗೆ?
ಖಂಡಿತವಾಗ್ಲೂ ಮಾಡ್ತೀವಿ ಸರ್. ಜಿಗಜಿಣಗಿ ಸಾಹೇಬ್ರು ಕೊಟ್ಟರು ಮಾಡ್ತೀವಿ, ಇನ್ನು ಅವ್ರು ಬಿಟ್ಟು ಬೇರೆ ಯಾರು ಕೊಟ್ಟರು ಮಾಡ್ತೀವಿ. ಅದು ಪಕ್ಷದ ಜೊತೆ ನಾವು ಇರ್ತೀವಿ. ಪಕ್ಷ ನಮಗೇನು ಕೆಲಸ ಹೇಳ್ತದ ಆ ಕೆಲಸ ನಾವು ಮಾಡ್ತೀವಿ.
ಬಂಡಾಯ ಅಭ್ಯರ್ಥಿ ಅದ ಸ್ಪರ್ಧೆ ಮಾಡ್ತಾರೆ, ಬಂಡಾಯ ಅಭ್ಯರ್ಥಿಯಾಗಿ ಅದು.
ಆ ಪ್ರಶ್ನೆ ಇಲ್ಲ ಸರ್. ಇಲ್ಲ ಇಲ್ಲ, ಆ ಪ್ರಶ್ನೆ ಏನಿಲ್ಲ ಸರ್. ಬಂಡಾಯ ಆಗೋ ಪ್ರಶ್ನೆನೇ ಬರಂಗಿಲ್ಲ. ಯಾಕಂದರೆ ಇಲ್ಲಿ ನಾವೆಲ್ಲರೂ ಒಗ್ಗೂಟಿ ಕೆಲಸ ಮಾಡ್ತಾಯಿದ್ದೀವಿ. ಈಗ ಒಂದು ಕ್ಷೇತ್ರ ಅಂದಾಗ ಅಲ್ಲಿ 10 ಜನ 15 ಜನ ಆಕಾಂಕ್ಷಿ ಆಗೋದು ಸ್ವಾಭಾವಿಕ. ಹಾಗಾಗಿ ನಮ್ಮಲ್ಲಿನೂ ಈಗ ಬಿಜಾಪುರಲ್ಲಿ ಈಗ ನಿನ್ನೆ ನಾನು ಯಾವುದೋ ಒಂದು ಮಾಧ್ಯಮದಲ್ಲಿ ನೋಡಿದೆ, 4-5 ಜನ ಆಕಾಂಕ್ಷಿಗಳಾಗಿದ್ದೀವಿ. ಬಟ್ ನನಗೆ ನಂಬಿಕೆ ಇದೆ 100ಕ್ಕೆ 200% ಟಿಕೆಟ್ ಕೊಟ್ಟೇ ಕೊಡ್ತಾರೆ ಅಂತೇಳಿ. ನಾನು ಯಾವ ರಾಷ್ಟ್ರೀಯ ನಾಯಕರಿಗೆ ಭೇಟಿಯಾಗಿದ್ದೀನಿ, ಅವರು ನನ್ನ ಜೊತೆ ಏನು ಮಾತುಕತೆ ಮಾಡಿದ್ದಾರೆ, ಅವ್ರು ಹೇಳಿದ ಪ್ರಕಾರ ನನ್ನ ಟಿಕೆಟ್ ಸಿಗ್ತದೆ ಅಂತ ನನಗೆ ನಂಬಿಕೆ ಇದೆ ಸರ್.
ಯಾರನ್ನ ಭೇಟಿಯಾಗಿ ಸರ್? ರಾಷ್ಟ್ರೀಯ ನಾಯಕರು ಯಾರು?
ಹೇಳಾಗಿಲ್ಲ ಸರ್, ಇನ್ನೂ 15 ದಿವಸ ನಂತರ ಹೇಳ್ತೀನಿ.
ಸರ್, ಈಗ ಈ ಪಕ್ಷದಲ್ಲಿ ನಿಮ್ಗೆ ಯಾವ್ದು ಬೇರೆ ಸ್ಥಾನನೂ ಕೊಟ್ಟಿಲ್ಲಲ್ಲ ಈಗ.
ಈಗ ಸ್ಥಾನ ಕೊಡೋ ಈಗ ಮನೆ ಇನ್ನು ಈಗ ಜಿಲ್ಲಾಧ್ಯಕ್ಷ ನೇಮಕ ಆಗಿದೆ ಸರ್. ಇನ್ನು ಮುಂದೆ ಸ್ಥಾನ ಬೇಕಂತೇಳಿ ನಾನು ಎಂದೂ ಯಾರ ಹತ್ರನೂ ಕೇಳಿಲ್ಲ, ಕೇಳಾಗೂ ಇಲ್ಲ ಸರ್.
ಅಲ್ಲಲ್ಲ, ನೀವು ಒಂದು ರಾಷ್ಟ್ರೀಯ ಹಿರಿಯರಿ ಪಕ್ಷಕ್ಕೆ ನಿಮ್ಗೆ ಬೇಕಾಗ್ಯಾರ ಅಂದ್ರೆ ಏನೇ ಸ್ಥಾನ ಕೊಡಬೇಕಲ್ಲ, ಗೌರವ ಕೊಡಬೇಕಲ್ಲ, ಏನು ಕೊಟ್ಟಿಲ್ಲ.
BJPನ ಇಲ್ಲ ಅಲ್ಲ ಸರ್, ಹಾಗೆ ನಾನು ಸಾಮಾನ್ಯ ಕಾರ್ಯಕರ್ತನಾಗಿ ಇರ್ತೀನಂತೆ ನಾನು ಬಂದಿದ್ದೀನಿ ಸರ್. ನಾನು ಇಲ್ಲಿ ನೀವು ಏನೋ ಸ್ಥಾನ ಕೊಡ್ಬೇಕಂತೇಳಿ ಹಂಗೆ ಡಿಮಾಂಡ್ ಮಾಡಿ ನಾನು ಏನೂ ಕೇಳಿಲ್ಲ ಇಲ್ಲಿ ತನಕ, ನಾನು ಕೇಳೋದು ಇಲ್ಲ ಸರ್.